ಓಂ ಮನೋಜವಂ ಮಾರುತತುಲ್ಯವೇದಂ ಜಿತೇಂದ್ರಿಯಂ ಬುದ್ಧಿವಾತಾಂ ವರಿಷ್ಠಂ ವಾತಾತ್ಮಜಂ ವಾನರದೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಅಮ್ಮನಮತೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಧನಿಷ್ಠಾ ನಕ್ಷತ್ರದವರ ಇಡೀ ಜೀವನ ಒಂದು ವೃತ್ತಾಂತವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. dhanishta nakshatra ಬರ್ತಕ್ಕಂಥದ್ದು ಮಕರ ಹಾಗೆ ಕುಂಭರಾಶಿಯಲ್ಲಿ, ಮಕರ ರಾಶಿಯಲ್ಲಿ ಎರಡು ಪಾದ ಬರ್ತಕ್ಕಂಥದ್ದಿರುತ್ತೆ, ಇನ್ನು ಎರಡು ಪಾದ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದಿರುತ್ತೆ. dhanishta nakshatra ಕುಜನ nakshatra, ಶನಿ ತತ್ವ ಹಾಗೆ ಕುಜನ ತತ್ವ ಅಂತ ಕೂಡ ನೋಡಿದ್ವಿ. ನೋಡಿ, dhanishta nakshatra ಮಕರ ರಾಶಿಯಿಂದ ಪ್ರಾರಂಭ, ಧನಿಷ್ಠ ಪಂಚಕ ಅಂತ ಕೂಡ ಕರೆದ್ವಿ. ಪಂಚಕ ಅಂದರೆ ವೃದ್ಧಿ ಅಂತಕ್ಕಂಥದ್ದು. ಧನಿಷ್ಠ ನಕ್ಷತ್ರದವರು ಮೂಲತಃ ಸೇವಾ ವೃತ್ತಿಯ ಒಂದು ಜೀವನ ಇರ್ತಕ್ಕಂಥದ್ದಿರುತ್ತೆ. ನೋಡಿ, ಧನಿಷ್ಠ ನಕ್ಷತ್ರದವ್ರಿಗೆ ಯಾವ ಒಂದು ದೋಷ ಕಾಡ್ತಕ್ಕಂಥದ್ದಿರುತ್ತೆ, ಯಾಕೆ ಜೀವನದಲ್ಲಿ ಈ ಒಂದು ಇರುವರಿಂದ ಅಂದರೆ ಈ ಜನಗಳಿಂದ, ಯಾವ ಜನಗಳಿಂದ ಇವ್ರಿಗೆ ಸಪೋರ್ಟ್ ಸಿಗ್ದಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಧನಿಷ್ಠಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಯೋಗಗಳ ಪ್ರಾಪ್ತಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಧನಿಷ್ಠಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿದೇಶ ಪ್ರಯಾಣಗಳ ಪ್ರಾಪ್ತಿ ಆಗ್ತದ. ಹಾಗೆ ಧನಿಷ್ಠಾ ನಕ್ಷತ್ರದವ್ರಿಗೆ ಯಾವ ದೋಷಗಳು ಕಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಧನಿಷ್ಠಾ ನಕ್ಷತ್ರದವರು ಯಾವ ಒಂದು ಸಮಸ್ಯೆಯನ್ನ ನೀವು ಮಾಡಿಕೊಂಡ್ರೆ ಜೀವನದಲ್ಲಿ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಪ್ರತಿಯೊಂದು ಕೂಡ ನಿಮ್ಮ ಜೀವನಕ್ಕೆ ನಾನು ಕೊಡ್ತಾ ಇದ್ದೇನೆ. ನೋಡೋಣ ಧನಿಷ್ಠಾ ನಕ್ಷತ್ರದವರು ಯಾವ ಗಣದವರು, ಯಾವ ಗುಣದವರು ಅಂತಕ್ಕಂಥದ್ದು. dhanishta nakshatra ಗಣ ರಾಕ್ಷಸ ಗಣ ಅಂತ ನೋಡಿದ್ವಿ. ರಾಕ್ಷಸ ಗಣ ಅಂದರೆ ಅಷ್ಟು ಒಂದು ಕೇಪಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದು. ಹಾಗೆ ಗುಣ ಕೂಡ ತಾಮಸಿಕ ಗುಣ, ತುಂಬ ಆಸೆ, ತುಂಬ ತಾಮಸಿಕ ಅಂದರೆ ಎಲ್ಲದು ನನಗೇ ಬೇಕು ಅಂತಕ್ಕಂಥ ತತ್ವ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ವರ್ಣ ಸೇವಕ ವರ್ಣ ಅಥವಾ ರೈತ ವರ್ಣ ಅಂತ ಕೂಡ ನೋಡ್ತೀವಿ. ಅದಕ್ಕೋಸ್ಕರ ಹೇಳಿದ್ದು ಧನಿಷ್ಠ ಪಂಚಕ, ಹಾಗೆ ಧನಿಷ್ಠ ಕುಜನ ತತ್ವ ಇರ್ತಕ್ಕಂಥದ್ದು. ಪಂಚಭೂತ ಮಹಾತತ್ವ, ಆಕಾಶ ತತ್ವ ಫ್ಲಕ್ಚುಯೇಟಿಂಗ್ ಜಾಸ್ತಿ. ಹಾಗೆ ತ್ರಿಮೂರ್ತಿಯನ್ನು ನೀವು ಪೂಜೆ ಮಾಡೋದಾದರೆ ತ್ರಿಮೂರ್ತಿಗಳಲ್ಲಿ ವಿಷ್ಣುವನ್ನು ಪೂಜೆ ಮಾಡಿ, ಬಣ್ಣ ಬೂದು ಬಣ್ಣ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗ್ತದೆ. ಹಾಗೆ ದಿಕ್ಕು ಪೂರ್ವ ದಿಕ್ಕನ್ನು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಗೋತ್ರ ಅಂಗೀರಸ ಗೋತ್ರ ಇರ್ತಕ್ಕಂಥದ್ದು ನಾವು ನೋಡ್ತೀವಿ ಧನಿಷ್ಠಾ ನಕ್ಷತ್ರದವ್ರಿಗೆ. ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಘ ಇಂದ ನಿಮ್ಮ ನಾಮಧೇಯ ಪ್ರಾರಂಭ ಅಂತ ನೋಡಿದ್ವಿ. ಎರಡನೇ ಪಾದ ಗೀಯಿಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಅದೇ ಮೂರನೇ ಪಾದದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ಗೂಯಿಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಅದೇ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಗೇಯಿಂದ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ ನಾಡಿ ಮಧ್ಯನಾಡಿ ಇರ್ತಕ್ಕಂಥದ್ದಿರುತ್ತೆ. ಯೋನಿ ಸಿಂಹ ಯೋನಿ ಇರ್ತಕ್ಕಂಥದ್ದಿರುತ್ತೆ. ಒಂದನೇ ಪಾದ ತಾವು ಹುಟ್ಟಿದ್ದೀರಿಂದಾಗ ನವಾಂಶ ಸಿಂಹ ನವಾಂಶ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಎರಡನೇ ಪಾದ ಕನ್ಯೆ ನವಾಂಶ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಲಾ ನವಾಂಶ ಇರ್ತಕ್ಕಂಥದ್ದು ನೋಡ್ತೀವಿ. ನಾಲ್ಕನೇ ಪಾದದಲ್ಲಿ ತಾವು ಹುಟ್ಟಿದ್ದೀರಿಂದಾಗ ವೃಶ್ಚಿಕ ನವಾಂಶ. ಧನಿಷ್ಠಾ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿ, ಬಹಳ ಸೌಮ್ಯವಾಗಿರ್ತಕ್ಕಂಥ ಗುಣ, ನೀವು ಅನಲೈಸ್ ಮಾಡೋಕ್ಕೆ ಆಗಲ್ಲ ಅವ್ರನ್ನ. ಹಾಗೆ ಬಹಳ ಡೇಂಜರಸ್ಸು ಕೂಡ ಧನಿಷ್ಠಾ ನಕ್ಷತ್ರದವರು. ಯಾವ ರೀತಿ ಡೇಂಜರಸ್ ಎಲ್ಲ ಗೊತ್ತಿರುತ್ತೆ ಧನಿಷ್ಠಾ ನಕ್ಷತ್ರದವ್ರಿಗೆ. ತುಂಬ ಸೀಕ್ರೆಟ್ ಮೇಂಟೈನ್ ಮಾಡ್ತಕ್ಕಂಥ ಮನೋಧರ್ಮದವರು ಧನಿಷ್ಠಾ ನಕ್ಷತ್ರದವರು. ನೋಡಿ ಬೇಕಾದ್ರೆ ಮಾತು ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ, ತುಂಬಾನೇ ಸೌಮ್ಯ ಸ್ವಭಾವದವರಾಗಿರ್ತಾರೆ. ನಿಮ್ಮನ್ನು ಅನಲೈಸ್ ಮಾಡ್ತಕ್ಕಂಥದ್ದು ನೋಡಿ, ಬಹಳ ದೂರದಿಂದ ಅನಲೈಸ್ ಮಾಡಿ ಈ ವ್ಯಕ್ತಿ ಬರ್ತಾ ಇದ್ದಾನೆ, ನಾನು ಯಾವ ರೀತಿ ತಪ್ಪಿಸ್ಕೋಬೇಕು ಅಥವಾ ಯಾವ ರೀತಿ ಅವನಿಗೆ ಏನಾದರೂ ಉತ್ತರ ಕೊಡಬೇಕು, ಮತ್ತೊಂದು ಎಲ್ಲ ಇವ್ರಿಗೆ ಗುಣಧರ್ಮ ಜಾಸ್ತಿ ಇರ್ತದೆ. ಬೇಕಾದ್ರೆ ಅಬ್ಸರ್ವ್ ಮಾಡ್ಕೋಬೋದು. ಹಾಗೆ ಧನಿಷ್ಠಾ ನಕ್ಷತ್ರದವರು ನೋಡಿ ಸೀಕ್ರೆಟ್ ಏಜೆನ್ಸೀಸ್ ಜಾಸ್ತಿ ಮಾಡ್ತಕ್ಕಂಥದ್ದಿರುತ್ತೆ. ತುಂಬ ಗೌಪ್ಯವಾಗಿರ್ತಕ್ಕಂಥ ವಿಚಾರಗಳು ಇವರಲ್ಲಿರ್ತದೆ, ಅಡಕವಾಗಿರ್ತಕ್ಕಂಥದ್ದಿರುತ್ತೆ. ಏನಾದರೂ ನೀವು ಧನಿಷ್ಠಾ ನಕ್ಷತ್ರದವ್ರಿಗೆ ಗೌಪ್ಯತೆಯನ್ನು ಕಾಪಾಡ್ತಕ್ಕಂಥದ್ದು ಕೊಡೋ ಕೆಲಸ ಕೊಟ್ಟರೆ ಮ್ಯಾಕ್ಸಿಮಮ್ ಅವರು ಆ ಕೇಪಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ದೊಡ್ಡ ದೊಡ್ಡ ಕಮಾಂಡರ್ಸ್ ನೋಡ್ಬೋದು ನಾವು ಧನಿಷ್ಠಾ ನಕ್ಷತ್ರದಲ್ಲಿ, ಅಷ್ಟು ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ನೋಡಿ, ಈ ಧನಿಷ್ಠಾ ನಕ್ಷತ್ರದವ್ರಿಗೆ ನಾನು ಒಂದು ಹೇಳ್ತಕ್ಕಂಥದ್ದು, ಸಾಧ್ಯವಾದಷ್ಟು ನಿಮ್ಮ ತಂದೆ ತಾಯಿಯನ್ನ ಸರಿಯಾಗಿ ನೋಡ್ಕೊಳ್ಳಿ, ಬೈಕೋಬೇಡಿ, ಮತ್ತೆ ಬೇಜಾರು ಮಾಡ್ಕೋಬೇಡಿ. ನಾನು ಧನಿಷ್ಠಾ ಬೇರೆ ಯಾರೂ ಇಲ್ವಾಗಾದರೆ ಯೂಶಲಿ ಧನಿಷ್ಠಾ ನಕ್ಷತ್ರದವರು ನೋಡಿ ಸ್ವಲ್ಪ ಮಟ್ಟಿಗೆ ನೀವು ಪೋಷಕರನ್ನ ದೂರ ಇಡ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರ್ತಕ್ಕಂಥದ್ದು ನಾನು ನೋಡಿದ್ದೇನೆ. ಧನಿಷ್ಠಾ ನಕ್ಷತ್ರದವರು ಸಾಧ್ಯವಾದಷ್ಟು ನೋಡಿ ನಿಮ್ಮ ಸೌಮ್ಯತಃ ಗುಣಭಾವ ಮತ್ತೊಂದು ಎಲ್ಲ ಓಕೆ, ಎಲ್ಲ ಓಕೆ, ಆದರೆ ನಿಮಗೆ ನೀವು ನಿಮ್ಮ ಪೋಷಕರನ್ನೇ ದೂರ ಮಾಡ್ತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಧನಿಷ್ಠಾ ನಕ್ಷತ್ರದಲ್ಲಿ ತಾವ್ಯಾರು ಹುಟ್ಟಿದ್ದೀರೋ ನಿಮ್ಮ ತಂದೆ ತಾಯಿಗಳನ್ನು ಖಂಡಿತ ಗೌರವದಿಂದ ಕಾಣ್ತಕ್ಕಂಥ ಕೆಲಸ ಮಾಡಿ. ಎಲ್ಲರೂ ಇರ್ತಾರೆ ಅಂತಕ್ಕಂಥದ್ದಲ್ಲ, ಯೂಶಲಿ ಆ ಸಮಸ್ಯೆಗಳು ಇವರಲ್ಲಿ ಜಾತಕದಲ್ಲಿ ತೋರಿಸ್ತದೆ. ಎಲ್ಲರೂ ಇರ್ತಾರೆ ಮತ್ತೊಂದು ಅಂತಕ್ಕಂಥ ಕ್ವಶನ್ ಮಾಡೋದಲ್ಲ ಇಂಪಾರ್ಟೆಂಟ್. ಅಲ್ಲಿ ನೋಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಮ್ಯಾಕ್ಸಿಮಮ್ 75% ಧನಿಷ್ಠಾ ನಕ್ಷತ್ರದವರು ಈ ರೀತಿಯಾದಂಥ ಒಂದು ಸಮಸ್ಯೆಯನ್ನು ನಾನು ನೋಡ್ತೇನೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಧನಿಷ್ಠಾ ನಕ್ಷತ್ರದವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಕೆಲಸ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಭಾವ ಬೀಳುತ್ತೆ. ಜೊತೆಗೆ ಅವರು ಧನಿಷ್ಠಾ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ಮ್ಯಾಕ್ಸಿಮಮ್ ವಿಶೇಷವಾಗಿ ಇವ್ರಿಗೆ ವಿದೇಶ ಪ್ರಯಾಣ ಅದ್ಭುತವಾಗಿ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ತುಂಬ ವಿದೇಶ ಪ್ರಯಾಣ ಬರ್ತಕ್ಕಂಥದ್ದು ಇರುತ್ತೆ. ದೂರ ಪ್ರಯಾಣದಲ್ಲಿ ಅಂದರೆ ದೂರ ದೇಶದಲ್ಲಿ ಇವ್ರಿಗೆ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿದ್ದೇನೆ. ಧನಿಷ್ಠಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಕೆಲವೊಮ್ಮೊಮ್ಮೆ ತಮ್ಮ ಕೆಲಸಗಾರರಿಂದ ಸಮಸ್ಯೆಗಳನ್ನು ಎದುರಿಸ್ಬೋದು, ಅಥವಾ ತಮ್ಮ ಹೆಂಡತಿಯ ಅಂದರೆ ಮತ್ತೆ ಮಾವರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಯಾರು ನೋಡ್ಕೊಂಬನ್ನಿ, ಧನಿಷ್ಠಾ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ನಿಮ್ಮ ಅತ್ತೆ ಮಾವಂದಿರು ನಿಮಗೆ ಸಪೋರ್ಟ್ ಮಾಡೋದಿಲ್ಲ ಮ್ಯಾಕ್ಸಿಮಮ್. ಇದ್ರೂ ಕೂಡ ಸ್ವಲ್ಪ ಏನೋ ತೋರಿಕೆಯ ಪ್ರೀತಿ ಇರ್ತದೆ, ಮೂಲತಃ ಅವರಿಗೆ ಆ ಒಂದು ಪ್ರೀತಿ ಸಿಗೋದು ಕಷ್ಟ ಆಗ್ತದೆ. ನೋಡಿ, ಈ ನಕ್ಷತ್ರದವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಶನಿಯ ದೋಷ ಕಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಜೀವನದಲ್ಲಿ ಕಷ್ಟಪಟ್ಟು ಜೀವನವನ್ನು ಇವರು ಅನುಭವಿಸ್ತಕ್ಕಂಥ ಸನ್ನಿವೇಶ. ಅಂದರೆ ಏಳಿಗೆ ಸಿಗಬೇಕು ಅಂದರೆ ತುಂಬ ಎಫರ್ಟ್ ಹಾಕಬೇಕಾಗುತ್ತೆ. ಯಾರ್ಯಾರು ಧನಿಷ್ಠಾ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿಂದಾಗ ಒಂದಲ್ಲ ಹಲವಾರು ಬಾರಿ ನೀವು ಜೀವನವನ್ನು ಅಂದರೆ ಹಲವಾರು ಬಾರಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಅಯ್ಯೋ ಈ ಕೆಲಸ ಆಗಲಿಲ್ಲ ಯಾಕೊಬ್ಬ ಬಿಟ್ಬಿಡ್ಬೇಕು ಅಂತಕ್ಕಂಥದ್ದು ಬಿಟ್ಟುಬಿಡಿ. ಸಾಧ್ಯವಾದಷ್ಟು ಧನಿಷ್ಠಾ ನಕ್ಷತ್ರದವರು ನೀವು ಎಫರ್ಟ್ ಜಾಸ್ತಿ ಆಗ್ತಕ್ಕಂಥ ಕೆಲಸ ಮಾಡಿ. ಒನ್ ಟೈಮ್ ಆಗಲಿಲ್ಲ, ಟೇಕ್ ಇನ್ನೊಂದು ಟೈಮ್, ಇನ್ನೊಂದು ಸತಿ, ಆಗ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಧನಿಷ್ಠಾ ನಕ್ಷತ್ರದವರು ಯಾವ ದೋಷ, ಶನಿಯ ದೋಷ ಕಾಡೋದ್ರಿಂದ ಮ್ಯಾಕ್ಸಿಮಮ್ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಈ ರೀತಿಯಾದಂಥ ಅತ್ತೆ ಮಾವಂದರಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ನೀವು ಆಗಿಂದಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾಗಿರ್ತಕ್ಕಂಥ ಸಹಾಯವನ್ನು ಮಾಡಿ, ಅಥವಾ ತಿಂಡಿ ತಿನಿಸುಗಳನ್ನು ಕೊಡ್ತಕ್ಕಂಥದ್ದು ನೋಡಿ. ಅದರಲ್ಲಿ ಎಸ್ಪೆಷಲಿ ಅಂಗವಿಕಲರಿಗೆ ಆ ಕೆಲಸಗಳನ್ನು ಮಾಡೋದ್ರಿಂದ ಈ ಶನಿಯ ದೋಷ ನಿವಾರಣೆ ಆಗ್ತಕ್ಕಂಥದ್ದು ಇರುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಹಾಗೆ ವಿಶೇಷವಾಗಿರ್ತಕ್ಕಂಥ ದೇವಾಲಯ ಪರಿಹಾರವನ್ನು ತಗೊಂಡಾಗ ಶನಿ ಸಿಂಗಾಪುರಕ್ಕೆ ಹೋಗಿರ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ನಿಮಗೆ ಆ ಶನಿಯ ದೋಷ ನಿವಾರಣೆ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಆಗಿಂದಾಗೆ ಶನಿಯ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಅಭಿಷೇಕವನ್ನು ನೀವು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಅಥವಾ ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ. ಸಾಧ್ಯವಾದಷ್ಟು ಈ ಮಂತ್ರಗಳನ್ನು ಪಠನೆ ಮಾಡಿ ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿಯನ್ನು ನೀವು ಸಾಧನೆ ಮಾಡ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.